ಇನ್ನು ರಾಜ್ಯ ಬಿಜೆಪಿಯಲ್ಲಿ ಯತ್ನಾಳ್ ಅವರ ರೆಬಲ್ ಟೀಮ್ ಬಹಳ ಗರಂ ಆಗಿದೆ. ಜೊತೆಯಲ್ಲಿ ಯತ್ನಾಳ್ ಅವರು ನೋಟಿಸ್ ಎಲ್ಲೊಂದಕ್ಕೆಲ್ಲ ಪ್ರಕ್ರಿಯೆ ಅದಕ್ಕೆ ಉತ್ತರವನ್ನ ಕೊಡುವ ನಡುವೆ ಈಗ ಟೆಂಪಲ್ ರನ್ ಅನ್ನ ಶುರು ಮಾಡಿಕೊಂಡಿದ್ದಾರೆ. ಇಷ್ಟಾರ್ಥ ಸಿದ್ಧಿಗೆ ಶಕ್ತಿ ದೇವತೆಗೆ ಮೊರೆ ಹೋದ್ರ ಮೈಸೂರಿನ ಚಾಮುಂಡಿ ದೇಗುಲಕ್ಕೆ ಯತ್ನಾಳ್ ಭೇಟಿ. ತಾಯಿ ಸನ್ನಿಧಾನದಲ್ಲಿ ಫೈಲ್ ಅನ್ನ ಇಟ್ಟು ರೆಬಲ್ಸ್ ಪೂಜೆಯನ್ನ ಸಲ್ಲಿಸಿದ್ದಾರೆ. ಆತ ಹೈಕಮಾಂಡ್ ನೋಟಿಸ್, ಇತ್ತ ಫೈಲ್ ಅನ್ನ ಇಟ್ಟು ಪೂಜೆಯನ್ನ ಸಲ್ಲಿಸಿದ್ದಾರೆ. ಕೇಂದ್ರದ ನೋಟಿಸ್ಗೆ ಉತ್ತರ ಕೊಟ್ಟ ಪ್ರತಿಗೆ ಪೂಜೆ ಒಂದು ಪ್ರಶ್ನೆ ಮೂಡ್ತಾ ಇದೆ ಈಗ. ವಿಜೇಂದ್ರ ವಿರುದ್ಧ ದಾಖಲೆಯನ್ನ ಇಟ್ಟು ಯತ್ನಾಳ್ ಪೂಜೆ ಸದ್ಯ ಕುತೂಹಲ ಮೂಡಿಸಿದೆ. ಯತ್ನಾಳ್ ಫೈಲ್ ಪೂಜೆ. ತಾಯಿಯ ಸನ್ನಿಧಿಗೆ ಭೇಟಿಯನ್ನ ಕೊಟ್ಟಿದ್ರು, ಆದ್ರೆ ಆ ಹೊತ್ತಲ್ಲಿ ಇಟ್ಟಿರುವಂತಹ ಫೈಲ್ ಅನ್ನ ಇಟ್ಟು ಪೂಜೆಯನ್ನ ಮಾಡ್ತಿರೋದು ಬಹಳ ಕುತೂಹಲಕ್ಕೆ ಕಾರಣ ಆಗ್ಬಿಟ್ಟಿದೆ. ಒಂದು ಕಡೆಯಲ್ಲಿ ಬಂಡಾಯ ಎದ್ದಿದ್ದಾರೆ, ಕಂಪ್ಲೀಟ್ ಗರಂ ಆಗಿದ್ದಾರೆ. ಇನ್ನು ನೋಟಿಸ್ಗೆ ಉತ್ತರ ಕೊಟ್ಟಿರುವಂತ ವಿಚಾರಕ್ಕೂ ಕೂಡ ಅದೆಲ್ಲ ನಡುವೆ ಇಷ್ಟಾರ್ಥ ಸಿದ್ಧಿಗೆ ಶಕ್ತಿ ದೇವತೆ ಮೈಸೂರಿನ ಚಾಂಡ್ ಚಾಮುಂಡಿ ತಾಯಿಯ ದೇಗುಲಕ್ಕೂ ಹೋಗಿ ಯತ್ನಾಳ್ ಅವರು ಪೂಜೆಯನ್ನ ಸಲ್ಲಿಸಿ ಜೊತೆಯಲ್ಲಿ ಸನ್ನಿಧಿಯಲ್ಲಿ ಬಹಳ ವಿಶೇಷ ಇಲ್ಲಿ ಗಮನ ಸೆಳೀತಾ ಇರೋದೇ ಫೈಲನ್ನ ಇಟ್ಟು ಪೂಜೆ ಮಾಡಿಸಿದ್ದಾರೆ. ಅತ್ತ ಹೈಕಮಾಂಡ್ ನೋಟಿಸ್, ಇತ್ತ ಫೈಲನ್ನು ಇಟ್ಟು ಪೂಜೆ ಮಾಡ್ತಿರೋದು ಒಂದಿಷ್ಟು ಪ್ರಶ್ನೆಗಳನ್ನ ಉದ್ಭವಿಸ್ತಿದೆ. ಇನ್ನು ಕೇಂದ್ರದ ನೋಟಿಸ್ಗೆ ಉತ್ತರವನ್ನ ಕೊಟ್ಟಂತ ಪ್ರತಿಗೆ ಪೂಜೆನ ಇನ್ನು ವಿಜೇಂದ್ರ ವಿರುದ್ಧ ದಾಖಲೆ ಎಂದು ಯತ್ನಾಳ್ ಅವರು ಪೂಜೆನ ಮಾಡ್ತಿದ್ದಾರಾ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಿದೆ.